ನಮಸ್ಕಾರ ಕನ್ನಡಿಗರೇ, ಇವತ್ತು ನಾವು ಮಿನಿ mantralaya ಅಂತ ಪ್ರಸಿದ್ಧಿಯಾಗಿರುವ ಬೆಂಗಳೂರಲ್ಲೇ ಇರುವ ಕಾಮಧೇನು ಕ್ಷೇತ್ರವನ್ನು ನೋಡ್ಕೊಂಡು ಬರೋಣ ಬನ್ನಿ. ಈ ಕ್ಷೇತ್ರ ಎಷ್ಟು ಪ್ರಸಿದ್ಧಿ ಹೊಂದಿದೆ ಅಂದರೆ ಬೆಂಗಳೂರಿನ ಸುತ್ತಮುತ್ತ ಇರುವ ಸಾವಿರಾರು ಜನಗಳು ಗುರುವಾರ ಮತ್ತು ಭಾನುವಾರ ಬಂದು ದರ್ಶನ ತಗೋತಾರೆ. ಈ ಕ್ಷೇತ್ರ ಬೆಂಗಳೂರಿನಿಂದ ಕೇವಲ 15 ಮೈಲು ದೂರದಲ್ಲಿದೆ. ನೀವು ಮಾಗಡಿ ಮುಖ್ಯ ರಸ್ತೆಯಲ್ಲಿ 12 ಮೈಲು ಹೊರಟು ನಂತರ ಬಲಭಾಗಕ್ಕೆ ಕಮ್ಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಹೊರಟರೆ ಅಲ್ಲಿಂದ 3 ಮೈಲಲ್ಲಿ ನಿಮಗೆ ಕಡಬಗೆರೆ ಅನ್ನೋ ಹಳ್ಳಿ ಸಿಗುತ್ತೆ. ಅಲ್ಲೇ ಈ ಕಾಮಧೇನು ಕ್ಷೇತ್ರವಿದೆ. ಬನ್ನಿ, ಈ ಕ್ಷೇತ್ರ ಹೇಗಿದೆ, ಈ ಕ್ಷೇತ್ರದ ವಿಶೇಷತೆ ಏನು ಅಂತ ತಿಳ್ಕೊಂಬರೋಣ. ಕಾಮಧೇನು ಕ್ಷೇತ್ರಕ್ಕೆ ಕಾಲಿಡ್ತಿದ್ದಂತೆ ನಿಮಗೆ ಕಾಣಿಸೋದೇ ನಿಮ್ಮ ಬಲಭಾಗದಲ್ಲಿ ಶ್ರೀಪಾದರಾಜರ ಪ್ರಸಾದ ಗೃಹ. ಅದರ ಹಿಂಭಾಗದಲ್ಲೇ ನಿಮಗೆ ಕಾಣಿಸ್ತಿರೋ ಜಾಗ ದ್ವಿಚಕ್ರ ಮತ್ತು 4 ಚಕ್ರ ವಾಹನಗಳ ನಿಲುಗಡೆಗೆ ಇರುವಂಥ ಸ್ಥಳಾವಕಾಶ. ಇಲ್ಲಿಂದ ಮುಂದೆ ಹೋಗ್ತಿದ್ದ ಹಾಗೆ ದೇವಸ್ಥಾನದ ಬಲಭಾಗದಲ್ಲಿ ಕೈಕಾಲು ತೊಳೆಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಭಕ್ತಾದಿಗಳೆಲ್ಲ ಮೊದಲು ಇಲ್ಲಿ ಬಂದು ತಮ್ಮ ಕೈಕಾಲುಗಳನ್ನು ತೊಳೆದುಕೊಂಡು ತದನಂತರ ದೇವಸ್ಥಾನದ ಒಳಗೆ ಹೋಗ್ತಾರೆ. ಈ ಕೈಕಾಲು ತೊಳೆದುಕೊಂಡು ಶುದ್ಧರಾಗಿ ಹೋಗೋದು ಅವರ ಮನಸ್ಸನ್ನು ಮತ್ತು ದೇಹವನ್ನು ಎರಡೂ ಶುದ್ಧಿ ಮಾಡಿಕೊಂಡಂಗೆ ಅಂತ ಭಕ್ತಾದಿಗಳ ನಂಬಿಕೆ. ನೀವು ದೇವಸ್ಥಾನದ ಒಳಗೆ ಬರ್ತಾ ಇದ್ದಾಗೆ ನಿಮ್ಮ ಎಡಭಾಗದಲ್ಲಿ ನಿಮಗೆ ತುಪ್ಪದ ದೀಪೋತ್ಸವ ಸೇವೆಗೆ ಚೀಟಿ ತೆಗೆದುಕೊಳ್ಳುವಂಥ ಜಾಗವಿದೆ. ಈ ಜಾಗದಲ್ಲಿ ಜನ ಸಾಲುಗಟ್ಟಿ ನಿಲ್ತಾರೆ. ಈ ಕ್ಷೇತ್ರದ ವಿಶೇಷತೆ ಅಂದರೆ ತುಪ್ಪದ ದೀಪೋತ್ಸವ ಸೇವೆ. ಎಲ್ಲ ಕ್ಷೇತ್ರದಲ್ಲೂ ನೀವು ಶ್ರೀ ಗುರು ರಾಘವೇಂದ್ರರ ಮೃತ್ತಿಕಾ ಬೃಂದಾವನವನ್ನು ನೋಡಿರ್ತೀರಿ. ಹಾಗೆ ಇಲ್ಲಿ ಶ್ರೀ ರಾಘವೇಂದ್ರರ ಅಷ್ಟಾಕ್ಷರ ಮಂತ್ರದ ಪುಸ್ತಕ ಬೃಂದಾವನವನ್ನು ನೋಡ್ಬೋದು. ಅದಕ್ಕೇನೆ ತುಪ್ಪದ ದೀಪೋತ್ಸವ ಸೇವೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ 5 ಬತ್ತಿಯಿಂದ ಹಿಡಿದು 1008 ಬತ್ತಿವರೆಗೂ ತುಪ್ಪದ ದೀಪೋತ್ಸವ ಸೇವೆಗಳನ್ನು ನೀವು ಇಲ್ಲಿ ತಗೋಬೋದು. ಗುರುರಾಯರಿಗೆ ನಿಮ್ಮ ಸೇವೆಯನ್ನು ಅರ್ಪಿಸಬಹುದು. ತುಪ್ಪದ ದೀಪೋತ್ಸವದ ಸೇವೆಯ ಜೊತೆಗೆ ಬೇರೆ ಬೇರೆ ಸೇವೆಗಳು ಇಲ್ಲಿ ಲಭ್ಯವಿದೆ. ಅದರ ಹಾಗೆ ಇದು ಅಷ್ಟಾಕ್ಷರ ಮಹಾಮಂತ್ರ ಯಾಗ ಅಂತ ಒಂದು ಸೇವೆ. ಹಾಗೆ ಬೇರೆ ಬೇರೆ ಸೇವೆಗಳಿಗೂ ಇಲ್ಲಿ ನಿಮಗೆ ಚೀಟಿ ಲಭ್ಯವಿರುತ್ತದೆ. ತುಪ್ಪದ ದೀಪೋತ್ಸವ ಸೇವೆ ಹೇಗೆ ಮಾಡೋದು ಅನ್ನೋದನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಮುಂದೆ ನಿಮ್ಮ ಬಲಭಾಗದಲ್ಲಿರೋದು ಮದುವೆ ಮಂಟಪ. ಅದರ ನಂತರ ಇಲ್ಲಿ ಒಂದು ವಿಶಾಲ ಜಾಗದಲ್ಲಿ ಮಿನಿ ಮಂತ್ರಾಲಯದ ಪ್ರತಿಕೃತಿಯನ್ನು ಇಟ್ಟಿದ್ದಾರೆ. ಹಾಗೆ ನೋಡಿ, ನಮ್ಮ ರಾಘವೇಂದ್ರರ ಪೂಜ್ಯ raghavendra ಯಸ್ತ ರಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಎಂಬ ಮಹಾಮಂತ್ರದ ಎಲ್ಲರೂ ನೆನೆಸ್ಕೊಂತ. ಈಗ ನೀವು ನೋಡ್ತಾ ಇರೋದು ಶ್ರೀ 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 ಸುಶಮೀಂದ್ರ ತೀರ್ಥರ ಭವ್ಯ ಮಂಟಪ. ಇಲ್ಲಿ ಅವರ ಭಾವಚಿತ್ರವನ್ನು ಇಟ್ಟಿದ್ದಾರೆ ಹಾಗೂ ಬೃಂದಾವನದ ಪ್ರತಿಕೃತಿಯನ್ನು ಇಟ್ಟಿದ್ದಾರೆ. ಹಾಗೆ ನಿಮ್ಮ ಬಲಭಾಗದಲ್ಲಿ ಈ ಕಾಮಧೇನು ಕ್ಷೇತ್ರದ ಮಿನಿ ಪ್ರತಿಕೃತಿಯನ್ನು ಇಟ್ಟಿದ್ದಾರೆ. ಇದು ಸಂಪೂರ್ಣ ದೇವಸ್ಥಾನದ ಕಟ್ಟಡ ಹೇಗೆ ನಿರ್ಮಾಣಗೊಂಡಿದೆ ಅನ್ನೋದನ್ನು ನೀವು ನೋಡಬಹುದು.
ಮೊದಲಿಗೆ ಮುಖಮಂಟಪ ಹಾಗೂ ಸುತ್ತಲೂ ಪ್ರಾಂಗಣ, ಅದರ ಮಧ್ಯದಲ್ಲಿ ಗುರು ರಾಘವೇಂದ್ರರ ಮೃತ್ತಿಕಾ ಬೃಂದಾವನವಿದೆ. ಅಲ್ಲಿಂದ ನೀವು ಮುಂದೆ ಬಂದರೆ ನಿಮಗೆ ಕಾಣಿಸೋದೇ ಶ್ರೀ ರಾಘವೇಂದ್ರರ ಅಷ್ಟಾಕ್ಷರ ಮಂತ್ರದ ಲೇಖನ ಮಹಾಯಜ್ಞದ ಬೃಂದಾವನ. ಇಲ್ಲಿ ನೀವು ಜನಗಳೆಲ್ಲ ತುಪ್ಪದ ದೀಪೋತ್ಸವದ ಸೇವೆ ಮಾಡ್ತಾ ಇರೋದನ್ನು ಸರದಿ ಸ್ಥಾನದಲ್ಲಿ ಬಂದು ನಿಂತು ಸೇವೆ ಕೊಡ್ತಾ ಇರೋದನ್ನು ನೋಡ್ಬೋದು. ಅಲ್ಲಿರುವುದು ನೋಡಿ ಶ್ರೀ ರಾಘವೇಂದ್ರರ ಲೇಖನ ಮಹಾಯಜ್ಞದ ಬೃಂದಾವನ. ಇದು ಮೃತ್ತಿಕಾ ಬೃಂದಾವನವಲ್ಲ, ರಾಘವೇಂದ್ರರ ಅಷ್ಟಾಕ್ಷರ ಮಂತ್ರವನ್ನು ಭಕ್ತಾದಿಗಳು ಬರೆದು ಕೊಟ್ಟಿರುವ ಪುಸ್ತಕವನ್ನು ಜೋಡಿಸಿ ಮಾಡಿರುವಂಥ ಬೃಂದಾವನ. ಇದು ವಿಶ್ವದ ಏಕೈಕ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರ ಮಂತ್ರವಿರುವ ಪುಸ್ತಕದ ಬೃಂದಾವನ. ಇದೇ ಅದರ ವಿಶೇಷತೆ. ಇದರ ಬಲಭಾಗದಲ್ಲಿರೋದು ತುಲಾಭಾರ ಮಂಟಪ. ಇಲ್ಲಿಂದ ಮುಂದೆ ನಿಮಗೆ ಕಾಣಿಸ್ತಾ ಇರೋದೇ ಶ್ರೀ ಪ್ರಹ್ಲಾದರಾಜರ ಯಾಗಶಾಲೆ. ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಮುಂದೆ. ಮೊದಲು ನಿಮಗೆ ತುಲಾಭಾರ ಸೇವೆ ಮಾಡಿದ್ರೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವ ಪೂಜಾ ಸಾಮಗ್ರಿಗಳಿಂದ ಮಾತ್ರ ನೀವು ತುಲಾಭಾರ ಸೇವೆಯನ್ನು ಸಂಪೂರ್ಣ ಮಾಡ್ಕೋಬೋದು. ಹಾಗೆ ನೋಡಿ, ಭಕ್ತಾದಿಗಳು ಇಲ್ಲಿ ಸುಮಾರು ಪೂಜಾ ಸಾಮಗ್ರಿಗಳನ್ನು ತಂದು ಇಟ್ಟಿದ್ದಾರೆ. ಏಕಾದಶಿಯಂದು ಈ ಸೇವೆ ಲಭ್ಯ ಇರೋದಿಲ್ಲ. ಹಾಗೆ ಇಲ್ಲಿ ಮುಂದೆ ನಿಮಗೆ ಉಪನಯನ ಮಾಡುವುದಾದರೆ ಅದಕ್ಕೆ ತಕ್ಕಂಥ ವ್ಯವಸ್ಥೆ ಕೂಡ ಲಭ್ಯವಿದೆ. ಅದರದ ಭಾವಚಿತ್ರಗಳನ್ನು ಇಲ್ಲಿ ನೋಡಬಹುದು. ಹಾಗೆ ಯಜ್ಞ ಹೋಮಗಳನ್ನು ಮಾಡುವಂಥ ಸ್ಥಳ ಕೂಡ ಇಲ್ಲಿ ಲಭ್ಯವಿದೆ. ಬನ್ನಿ ಸ್ನೇಹಿತರೆ, ನಾವು ಈಗ ತುಪ್ಪದ ದೀಪ ಸೇವೆ ಹೇಗೆ ಮಾಡೋದಂತ ನೋಡೋಣ. ಮೊದಲು ಸೇವಾ ಚೀಟಿಯನ್ನು ತೆಗೆದುಕೊಂಡು ಸರದಿ ಸಾಲಿನಲ್ಲಿ ಮುಂದೆ ಹೋಗ್ತಿದ್ದೀವಿ. ಈ ತುಪ್ಪದ ದೀಪದ ಸೇವೆ ಮಾಡಿದ್ರೆ ಶ್ರೀ guru rayaru ನೀವು ಏನೇ ಕೇಳಿದರೂ ಕರುಣಿಸ್ತಾರೆ ಅನ್ನೋ ದೊಡ್ಡ ನಂಬಿಕೆ ಈ ಕ್ಷೇತ್ರದಲ್ಲಿ ಇದೆ. ಹಾಗಾಗಿ ತುಂಬ ಜನ ಈ ಸೇವೆಯನ್ನೇ ಮುಖ್ಯವಾಗಿ ಮಾಡಿಸೋದಕ್ಕೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಒಂದು ಸೇವಾ ಚೀಟಿಗೆ ಕೇವಲ ಇಬ್ಬರಿಗೆ ಮಾತ್ರ ಅವಕಾಶ ಇರೋದ್ರಿಂದ ನಾವು ನಮ್ಮ ಸೇವಾ ಚೀಟಿಯನ್ನು ತೋರಿಸಿ ಸರದಿ ಸಾಲಿನಲ್ಲಿ ಮುಂದೆ ಹೊರಟ್ವಿ. ಭಾನುವಾರ ಆಗಿರೋದ್ರಿಂದ ತುಂಬ ಜನಸಂದಣಿ ಇದ್ದಿತ್ತು. ಹೇಗೆ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ, ನೀವು ಆ ಲೇಖನ ಮಹಾಯಜ್ಞದ ಬೃಂದಾವನನ ಒಂದು ಸುತ್ತು ಪ್ರದಕ್ಷಿಣೆ ಬರಬೇಕು. ಆ ಪ್ರದಕ್ಷಿಣೆ ಬಂದು ಕೊನೆಯಲ್ಲಿ ನಿಮ್ಮ ಸೇವಾ ಚೀಟಿ ತೋರಿಸಿದರೆ ಆ ಸೇವೆಗೆ ತುಪ್ಪದ ದೀಪನ ಕೊಡ್ತಾರೆ. ವಿಶೇಷವಾಗಿ ಇಲ್ಲಿ ಭಾನುವಾರ ಮತ್ತು ಗುರುವಾರ ತುಂಬ ಜನಸಂದಣಿ ಇರುತ್ತೆ. ಒಂದು 10,000 ರಿಂದ 15,000 ಜನ ಭಕ್ತಾದಿಗಳು ಬಂದು ದರ್ಶನ ಕೊಡ್ತಾರೆ. ಬಂದವರೆಲ್ಲರಿಗೂ ದರ್ಶನವೂ ಇದೆ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆಯೂ ಕೂಡ ಇಲ್ಲಿ ಲಭ್ಯ ಇದೆ. ಈ ತುಪ್ಪದ ದೀಪದ ಸೇವೆಗೆ ಪ್ರದಕ್ಷಿಣೆ ಮಾಡುವ ಸಮಯದಲ್ಲಿ ನೀವು ಗುರು ರಾಘವೇಂದ್ರ ಅಷ್ಟಾಕ್ಷರ ಮಂತ್ರವನ್ನು ಜಪಿಸುತ್ತಾ ಮುಂದುವರಿರಿ. ಇಲ್ಲಿ ಭಕ್ತಾದಿಗಳು ಶ್ರೀ ಗುರು ರಾಘವೇಂದ್ರರ ಅಷ್ಟಾಕ್ಷರ ಮಂತ್ರವನ್ನು ಜಪಿಸುತ್ತಾ ಸರದಿ ಸಾಲಿನಲ್ಲಿ ಒಬ್ಬೊಬ್ಬರಾಗಿ ಮುಂದೆ ಹೋಗ್ತಾ ಇರೋದನ್ನು ನೋಡ್ತಾ ಇರ್ಬೋದು.
ಈ ಸರದಿಯ ಕೊನೆಯಲ್ಲಿ ನೀವು ನಿಮ್ಮ ಚೀಟಿಯನ್ನು ತೋರಿಸಿದರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ತುಪ್ಪದ ದೀಪ ಕೊಡ್ತಾರೆ. ಅದನ್ನು ನೀವು ಮುಂದೆ ಹೋಗಿ ಹಚ್ಚಬಹುದು. ಈ ಅಷ್ಟಾಕ್ಷರ ಮಹಾಮಂತ್ರ ಲೇಖನ ಯಜ್ಞದ ಬೃಂದಾವನ ಹೇಗೆ ಪ್ರತಿಷ್ಠಾಪಿತ ಆಯಿತು ಅಂತ ನೋಡೋಣ ಬನ್ನಿ. ಈ ದೇವಸ್ಥಾನದ ಕಾರ್ಯದರ್ಶಿಗಳು 2001ರಲ್ಲಿ ಯಲಹಂಕದಲ್ಲಿರುವ ರಾಯರ ಮಠದಲ್ಲಿ ಅಲ್ಲಿರುವ ಸ್ವಾಮಿಗಳನ್ನು ಕೇಳ್ಕೋತಾರೆ. ಅವರು ಅಂದು ಶುರು ಮಾಡಿದ ಲೇಖನ ಮಹಾಯಜ್ಞ ಇಂದು ನೂರಾರು ಸಾವಿರಾರು ಲಕ್ಷಾಂತರ ಭಕ್ತರು ಕೈ ಜೋಡಿಸಿ ಇಲ್ಲಿವರೆಗೆ ಬಂದು ನಿಂತಿದೆ. ಇವತ್ತಿಗೂ ಕೂಡ ಭಕ್ತರು ತಾವು ಈ ಲೇಖನ ಮಹಾಜಪನ ಯಜ್ಞದಲ್ಲಿ ಭಾಗವಹಿಸಬೇಕು ಅನ್ನೋದಿದ್ದರೆ ಅದೇ ಸೇವಾ ಕೌಂಟರ್ನಲ್ಲಿ ನಿಮಗೆ ಪುಸ್ತಕ ದೊರೆಯುತ್ತದೆ. ಆ ಪುಸ್ತಕದಲ್ಲಿರುವ ಸಂಪೂರ್ಣವಾಗಿ ನೀವು ಶ್ರೀ ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರ ಮಂತ್ರವನ್ನು ಬರೆದು ಸಂಪೂರ್ಣಗೊಳಿಸಿದರೆ ತದನಂತರ ಇದೇ ಕ್ಷೇತ್ರಕ್ಕೆ ಬಂದು ನಿಮ್ಮ ಪುಸ್ತಕವನ್ನು ನೀವು ಸಮರ್ಪಿಸಬಹುದು. ಹಾಗೆ ನಾವು ಸರಸಾಲಿನಲ್ಲಿ ಮುಂದೆ ಬಂದಾಗ ಈ ಲೇಖನ ಮಹಾಯಜ್ಞದ ಬೃಂದಾವನವನ್ನು ನೋಡುವಂಥ ಭಾಗ್ಯ ನಮಗೆ ಸಿಕ್ತು. ಹೀಗೆ ಎಲ್ಲರೂ ತಮ್ಮ ಮನದಾಳದ ಕೋರಿಕೆಗಳನ್ನು ಇಲ್ಲಿ ಕೇಳ್ಕೊತ ಆದಷ್ಟು ಬೇಗ ಈಡೇರಿಸಲಿ ಅಂತ ಬೇಡ್ಕೊತಾ ಇದ್ದಾರೆ. ಈ ಕ್ಷೇತ್ರದಲ್ಲಿರುವ ಒಂದು ನಾಣ್ಣುಡಿ ಏನಂದರೆ, ಶ್ರೀ ಗುರು ರಾಘವೇಂದ್ರರು ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ. ಹಾಗಾಗಿ ಅವರನ್ನು ಇಲ್ಲಿ ಅಷ್ಟಾಕ್ಷರ ಮಹಾಮಂತ್ರದ ರೂಪದಲ್ಲಿ ಅವರ ಬೃಂದಾವನವನ್ನು ನೋಡಿ ಭಕ್ತಾದಿಗಳು ಕಣ್ತುಂಬಿಕೊಳ್ತಾ ಇದ್ದಾರೆ. ಇದೇ ಅಷ್ಟಾಕ್ಷರ ಮಂತ್ರದ ಬೃಂದಾವನದಲ್ಲಿ ಭಕ್ತರು ತಮ್ಮ ಕೋರಿಕೆಗಳನ್ನು ಸಲ್ಲಿಸಿ ರಾಘವೇಂದ್ರರಲ್ಲಿ ಧನ್ಯನಾದೆ ಅಂತ ಬೇಡ್ಕೊತಾ ಇರುವ ಒಬ್ಬ ಭಕ್ತರನ್ನು ಕೂಡ ನೋಡ್ಬೋದು. ಹಾಗೆ ನಮ್ಮ ಸರದಿ ಬಂದಾಗ ನಾವು ತುಪ್ಪದ ದೀಪವನ್ನು ಆ ಬೃಂದಾವನಕ್ಕೆ ಅರ್ಪಿಸಿ ನಾವು ಮುಂದೆ ಹೊರಟ್ವಿ. ಇಲ್ಲಿಂದ ಮುಂದೆ ನೀವು ನೋಡ್ತಾ ಇರೋದು ಶ್ರೀ ಪ್ರಹ್ಲಾದರಾಜರ ಯಾಗ ಶಾಲೆ. ಈ ಯಾಗಶಾಲೆಯಲ್ಲಿ 2021ರಲ್ಲಿ ಮಹಾಯಾಗ ಮೇಳ ನಡೆದಿತ್ತು. ತುಂಬ ಅದ್ಭುತವಾಗಿ ನಡೆದಿತ್ತು. ಲಕ್ಷಾಂತರ ಭಕ್ತರು ಬಂದು ದರ್ಶನ ತಗೊಂಡು ಹೋಗಿದ್ದಾರೆ. ಹಾಗೆ ಯಾಗಕ್ಕೆ ಪ್ರದಕ್ಷಿಣೆ ಬರ್ತಾ ಮುಂದೆ ಬಂದರೆ ನಿಮಗೆ ಕಾಣಿಸ್ತಾ ಇದೆ ನಾಗರ ಹುತ್ತ. ನೀವು ನಾಗದೇವರಿಗೂ ಕೂಡ ಇಲ್ಲಿ ನಿಮ್ಮ ಸೇವೆಯನ್ನು ಕೊಡಬಹುದು. ಇಲ್ಲಿ ಯಾವುದೇ ಸೇವೆಯನ್ನು ನೀವು ನೀಡೋದಿದ್ದರೆ ದಯವಿಟ್ಟು ಆಡಳಿತ ಕಚೇರಿಯನ್ನೇ ಸಂಪರ್ಕಿಸಿ. ಈಗ mantralayada ಕ್ಷೇತ್ರವನ್ನು ನೋಡೋಣ ಬನ್ನಿ. ನೀವು ದೇವಸ್ಥಾನದ ಒಳಗೆ ಬರ್ತಾ ಇದ್ದಾಗೆ ನಿಮಗೆ ಕಾಣಿಸೋದೇ ಶ್ರೀ ರಾಘವೇಂದ್ರರ ಮೃತ್ತಿಕಾ ಬೃಂದಾವನ. ಈ ಮೃತ್ತಿಕಾ ಬೃಂದಾವನನ ನೀವು ಎರಡು ಸಾಲುಗಳಲ್ಲಿ ದರ್ಶನ ಮಾಡಬಹುದು. ಮೃತ್ತಿಕಾ ಬೃಂದಾವನದ ದರ್ಶನ ಮಾಡೋದೇ ಒಂದು ಮಹಾಪುಣ್ಯ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಮೃತ್ತಿಕಾ ಬೃಂದಾವನವನ್ನು ದರ್ಶನ ಮಾಡೋದು ನಮಗೆ ಶ್ರೀ ಗುರು ರಾಘವೇಂದ್ರರ ಮೂಲ ಬೃಂದಾವನವನ್ನು ದರ್ಶನ ಮಾಡಿದಷ್ಟೇ ಸಂತೋಷ ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, ಇದೇ ಮೃತ್ತಿಕಾ ಬೃಂದಾವನ. ಅಂದರೆ ಗುರು ರಾಘವೇಂದ್ರರ ಬೃಂದಾವನದಿಂದ ತಂದಿರುವಂಥ ಮೃತ್ತಿಕವನ್ನು ಇಟ್ಟು ಮಾಡಿರುವಂಥ ಬೃಂದಾವನ.
ಈ ಮೃತ್ತಿಕಾ ಬೃಂದಾವನದ ದರ್ಶನ ಮಾಡೋದೇ ಒಂದು ಪುಣ್ಯ. ಇಲ್ಲಿ ನೋಡ್ಬೋದು ನೀವು, ಗುರು ರಾಘವೇಂದ್ರರಿಗೆ ಸಮರ್ಪಿಸಿದ ಆರತಿನ ಒಂದು ದೀಪದಲ್ಲಿ ಇಟ್ಟಿದ್ದಾರೆ. ಅದನ್ನು ತೆಗೆದುಕೊಂಡು ತಮ್ಮ ಕಣ್ಣಿಗೆ ಹೊತ್ಕೊಂಡು ಮೃತ್ತಿಕಾ ಬೃಂದಾವನದ ದರ್ಶನ ಮಾಡಿಕೊಂಡು ಭಕ್ತಾದಿಗಳು ಮುಂದೆ ಹೋಗ್ತಾರೆ. ಮೃತ್ತಿಕಾ ಬೃಂದಾವನದ ದರ್ಶನ ಮಾಡಿ ಹೊರಗೆ ಬರ್ತಾ ಇದ್ದಂಗೆ ನಿಮಗೆ ತೀರ್ಥ ಮತ್ತು ಮಂತ್ರಾಕ್ಷತೆ ನೀಡುವಂಥ ಸಾಲನ್ನು ನೋಡಬಹುದು. ಇಲ್ಲಿ ಕೂಡ ನೀವು ಸಾಲಿನಲ್ಲಿ ಒಬ್ಬೊಬ್ಬರಾಗಿ ಹೋಗಿ ಭಕ್ತಿಯಿಂದ ಮಂತ್ರಾಕ್ಷತೆಯನ್ನು ಪಡೆದುಕೊಳ್ಳಬಹುದು. ಗುರು ರಾಘವೇಂದ್ರನ ಮಂತ್ರಾಕ್ಷತೆಗೆ ತುಂಬ ಶಕ್ತಿ ಇರುವುದು ಎಲ್ಲರಿಗೂ ಗೊತ್ತಿರುವಂಥದ್ದು. ಅಲ್ಲಿಂದ ಮುಂದೆ ನೀವು ಮೃತ್ತಿಕಾ ಬೃಂದಾವನ ಪ್ರದಕ್ಷಿಣೆ ಮಾಡ್ತಾ ಹೋಗ್ತಾ ಇದ್ದರೆ ಮುಂದೆ ನಿಮಗೆ ಇಲ್ಲಿ ವಲ್ಲಿ ಮತ್ತು ಕಲ್ಪವಲ್ಲಿ ಎಂಬ ದೇವತೆಗಳ ಸನ್ನಿಧಾನ ಇರುವಂಥ ಜಾಗ ಕಾಣಿಸುತ್ತೆ. ಈ ವಲ್ಲಿ ಮತ್ತು ಕಲ್ಪವಲ್ಲಿ ಅನ್ನೋ ದೇವತೆಗಳು ಇರುವಂಥದ್ದನ್ನು ನುಡಿದಿದ್ದು ಸಾರಕ್ಕಿ ಅಮ್ಮನವರು. ಅದರ ಹಿಂದೆ ಕೂಡ ಒಂದು ಕಥೆ ಇದೆ, ಹೇಳ್ತೀನಿ ಬನ್ನಿ. ಇಲ್ಲಿನ ಕಾರ್ಯದರ್ಶಿಗಳಾದ ಆದಿಶೇಷರವರು ಈ ಕ್ಷೇತ್ರದಲ್ಲಿ ರಾಯರ ಸನ್ನಿಧಾನವನ್ನು ನಿರ್ಮಾಣ ಮಾಡಬೇಕು ಅಂತ ಕೇಳೋದಕ್ಕೆ ರಾಯರೇ ನಿಂತು ನುಡಿಯುವಂಥ ಸಾರಕ್ಕಿ ಅಮ್ಮನವರ ಬಳಿ ಹೋಗ್ತಾರೆ. ಸಾರಕ್ಕಿ ಅಮ್ಮನವರ ಬಳಿ ಹೋದಾಗ ಅವರಿಗೆ ಮೊದಲು ಹೇಳೋದೇ, ಈ ಕ್ಷೇತ್ರದಲ್ಲಿ ಎರಡು ಬಂಡೆಗಳಿವೆ, ಅಲ್ಲಿ ವಲ್ಲಿ ಮತ್ತು ಕಲ್ಪವಲ್ಲಿ ಎಂಬ ದೇವತೆಗಳಿದ್ದಾರೆ, ಅವುಗಳಿಗೆ ಪೂಜೆ ಕೊಟ್ಟು ನಂತರ ನಿಮ್ಮ ರಾಯರನ್ನು ಬೃಂದಾವನ ಪ್ರತಿಷ್ಠಾಪನೆ ಮಾಡ್ಬೋದು ಅಂತ ಹೇಳುತ್ತೆ. ಈ ಕ್ಷೇತ್ರದ ವಿಶೇಷತೆ ಅಂದರೆ ಇಲ್ಲಿ ನಮ್ಮ ದಾಸಾನುದಾಸರ ಗುರುಗಳಾದ ವ್ಯಾಸರಾಜರು ಕೂಡ ತಮ್ಮ ಪಾದಸ್ಪರ್ಶ ಮಾಡಿದ್ದಾರೆ. ವ್ಯಾಸರಾಯರ ಸಾಧನೆಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಭೂವರ ಸ್ವಾಮಿ ಚಿತ್ರವನ್ನು ಹಾಕಿದ್ದಾರೆ. ಇದನ್ನು ಕಣ್ತುಂಬಿಕೊಳ್ಳೋದೇ ತುಂಬ ಖುಷಿ ಕೊಡುತ್ತೆ. ಹಾಗೆ ಈ ದೇವಸ್ಥಾನದ ಸಂಪೂರ್ಣ ಪ್ರಾಂಗಣ mantralayದಂತೆ ನಿರ್ಮಿಸಿದ್ದಾರೆ. ಅದನ್ನು ಒಂದು ಪ್ರದಕ್ಷಿಣೆ ಹಾಕಿಕೊಂಡು ಬಂದರೆ ಒಂದು ಸಂತೃಪ್ತಿ ಸಿಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ನಮ್ಮ ಗುರು ರಾಘವೇಂದ್ರರ ಸಂಕ್ಷಿಪ್ತ ಜೀವನ ಮಾಹಿತಿಯನ್ನು ಇಲ್ಲಿ ತೂಗು ಹಾಕಿದ್ದಾರೆ. ಸಂಪೂರ್ಣ ವಿಷಯ ಅವರ ಮೂಲ ರೂಪದಿಂದ ಹಿಡಿದು ಅವರ ಕುಟುಂಬದ ವಿವರಗಳು, ಅವರ ಜನನ ಸ್ಥಳ, ಅವರ ಜೀವನ ಹೇಗಾಯಿತು, ಅವರ ಜೀವನದ ಘಟ್ಟಗಳು, ಆಮೇಲೆ ಅವರು ಹೇಗೆ ಗುರುಗಳಾದರು, ಗುರುಗಳಾದ ನಂತರ ಏನೇನು ಮಾಡಿದರು, ಅವರು ಬೃಂದಾವನವಾಗುವವರೆಗೂ ಏನೇನು ನಡೆದಿದೆ ಘಟನೆಗಳನ್ನ ಅದನ್ನು ತಿಳಿಸಿದ್ದಾರೆ. ಈ ದೇವಸ್ಥಾನದ ಸೇವೆಗಳಲ್ಲಿ ವಿಶೇಷ ಸೇವೆ ಅಂದರೆ ಲೇಖನ ಯಜ್ಞ. ಅದಕ್ಕೆ ಬೇಕಾದ ಪುಸ್ತಕ 20 ರೂಪಾಯಿಗೆ ಸಿಗುತ್ತೆ. ನೀವು ಕೂಡ ಅಷ್ಟಾಕ್ಷರ ಮಂತ್ರವನ್ನು ಬರೆದು ಈ ದೇವಸ್ಥಾನದಲ್ಲಿ ಗುರು ರಾಘವೇಂದ್ರರಿಗೆ ಸಮರ್ಪಿಸಬಹುದು. ಹಾಗೆ ಇಲ್ಲಿ ನೋಡ್ಬೋದು, ಭಕ್ತರು ಇಲ್ಲಿ ಗುರುರಾಯರ ದರ್ಶನ ಮಾಡಿದ ನಂತರ ತುಪ್ಪದ ದೀಪದ ಸೇವೆ ವಿಶೇಷವಾಗಿ ಮಾಡಿದ ನಂತರ ತಮಗಾದ ಅನುಭವಗಳನ್ನು ಇಲ್ಲಿ ಹಾಕಿದ್ದಾರೆ. ಹಾಗೆ ಮುಂದೆ ನಾವು ಊಟದ ಪ್ರಾಂಗಣಕ್ಕೆ ಹೋಗೋಣ ಬನ್ನಿ. ಈ ದೇವಸ್ಥಾನದಲ್ಲಿ ಗುರುವಾರ ಮತ್ತು ಭಾನುವಾರ ವಿಶೇಷವಾಗಿ ಊಟದ ವ್ಯವಸ್ಥೆ ಇರುತ್ತೆ ಭಕ್ತಾದಿಗಳಿಗೆ. ಆ ದಿನಗಳಲ್ಲಿ ವಿಶೇಷವಾಗಿ 10,000 ರಿಂದ 15,000 ಜನ ಭಕ್ತರು ಬಂದು ದರ್ಶನ ತಗೋತಾರೆ.
ಅವರೆಲ್ಲರಿಗೂ ಉಚಿತವಾದ ಊಟದ ವ್ಯವಸ್ಥೆ ಇಲ್ಲಿದೆ. ಈಗ ನೋಡ್ಬೋದು ನೀವು, ಪ್ರಾಂಗಣದಲ್ಲಿ ಅಲ್ಲಲ್ಲಿ ಕುಳಿತುಕೊಂಡು ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ವಯಸ್ಸಾದವರಿಗೆ ಕುಳಿತುಕೊಳ್ಳೋ ಕೂಡ ವ್ಯವಸ್ಥೆ ಇದೆ. ಹಾಗೆ ತಮ್ಮ ಕೈಲಾದಷ್ಟು ಅನ್ನದಾನಕ್ಕೆ ಸೇವೆಯನ್ನು ಕೊಡೋರಿದ್ದರೆ ಧನ ಸಹಾಯ ಮಾಡ್ಬೋದು ನೀವು ಅಲ್ಲೇ ಕೂಡ. ಇಲ್ಲಿಯ ವಿಶೇಷತೆ ಅಂದರೆ ತಮ್ಮ ತಮ್ಮ ಊಟವಾದ ನಂತರ ಆ ಊಟದ ತಟ್ಟೆಯನ್ನು ತಾವೇ ತಮ್ಮ ಕೈಯಾರೆ ತೊಳೆದು ಇಡಬೇಕು. ಹಾಗೆ ತೊಳೆಯುವುದಕ್ಕೋಸ್ಕರ ನೀರಿನ ವ್ಯವಸ್ಥೆ ಜೊತೆಗೆ ಸೋಪಿನ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ನೋಡ್ಬೋದು ಇಲ್ಲಿ ನೀವು ಎಲ್ಲರೂ ಭಕ್ತಾದಿಗಳು ಒಬ್ಬರಾಗಿ ತಾವು ತಿಂದ ಊಟದ ತಟ್ಟೆಯನ್ನು ತಾವೇ ತೊಳೆದು ಹೊರಡ್ತಾ ಇದ್ದಾರೆ. ಇದಕ್ಕಾಗಿ ನೀರಿನ ವ್ಯವಸ್ಥೆ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಇಲ್ಲಿ. ದರ್ಶನವಾದ ನಂತರ ನೀವು ಹೊರಗೆ ಬಂದರೆ ಇಲ್ಲಿ ನೋಡ್ಬೋದು, ಸಣ್ಣವಾದ ಸಂತೆ ರೀತಿ ಮಾಡಿಕೊಂಡಿದ್ದಾರೆ. ಸುತ್ತಮುತ್ತ ಹಳ್ಳಿಲಿರೋರು ತಾವು ಬೆಳೆದ ತರಕಾರಿಗಳನ್ನು ತಗೊಂಡು ಇಲ್ಲಿ ಮಾರ್ತಾರೆ. ಈ ಸಂತೆ ನೀವು ಕೇವಲ ಭಾನುವಾರ ಮಾತ್ರ ನೋಡಲಿಕ್ಕೆ ಸಾಧ್ಯ, ಬೇರೆ ದಿನಗಳು ಇರೋದಿಲ್ಲ. ಇದರ ಬಗ್ಗೆ ಗಮನ ಇರಲಿ. ಇಲ್ಲಿಗೆ guru rayaru ದರ್ಶನ ಸಂಪೂರ್ಣವಾಯಿತು.